ಆಗಲೇ ಹೇಳಿದ್ನಲ್ಲ, ಅದೃಷ್ಟ ಅದೃಷ್ಟ ಅಂತ. ಅದೃಷ್ಟ ಒಂದಿದ್ದಿದ್ರೆ ಏನೋ ಆಗ್ಬೋದಾಗಿತ್ತೋ ಏನೋ. ಅಮಿತಾಬ್ ಬಚ್ಚನ್ ಅಂತ ಹೇಳಿದ್ರಿ, ಹೌದಾ? ಅವ್ರು ಬಂದು ರಾಜ್ಕುಮಾರ್ ಸ್ವಾಮಿಗೆ ನಮಸ್ಕಾರ ಮಾಡೋಕ್ಕೆ ಹೋದಾಗ ಅವರು ಮಾರಿಯ ಗತಿಯೆಂದು ಮನ್ನಿಸು ತಪ್ಪೆಂದು ಮಕ್ಕಳು ನಾವು ಬಂದೆವು ಅಂತ ಹೇಳ್ತಿದ್ರು. ನನಗೆ ಸಾರ್ ಅದಲ್ಲ, ಮಾರಿಯ ಗತಿಯೆಂದು ಮನ್ನಿಸು ತಪ್ಪೆಂದು ಮಕ್ಕಳು ನಾವು ಬಂದೆವು. ಸಾರಾ ಗೋವಿಂದು, ಎಸ್ ಎ ಗೋವಿಂದರಾಜ್ ಇಬ್ಬರು ನನ್ನ ಫ್ರೆಂಡೇ. ಇವರು ಆ ದಿನ ಸೈಕಲಲ್ಲಿ ಬರ್ತಾಯಿದ್ರು. ಆ ಇಲ್ಲ ಇಲ್ಲ, ಅವೆಲ್ಲ ಶುದ್ಧ ಸುಳ್ಳು. ಪಾಪ ಅವ್ರ ಡೇಟ್ಸ್ ಅದೆಲ್ಲ ಶುದ್ಧ ಸುಳ್ಳು. ನಾನು ಅವ್ರ ಡೇಟನ್ನು ಆಸೆ ಪಟ್ಟಿಲ್ಲ, ಅವ್ರು ಇದು ಕೇಳಿಲ್ಲ. ನಾನು ಯಾಕೆ ಅಂದರೆ ನಮ್ಮ ಯಜಮಾನ್ರ ಕಂಡ್ರೆ ನನಗೆ ಭಾಳ ಗೌರವ. ಅವರು ಒಂಥರ ನಗರದ ಭಾಷೆನೇ ಮಾತಾಡಿದ್ರು. ಯೋ ಭಯ್ಯ ತಿಂಡಿ ತಿನ್ಬಯ್ಯ. ಇಲ್ಲ ಸ್ವಾಮಿ, ತಿನ್ಕೊಬಂದೆ ಲಕ್ಷ್ಮಿ ಮನೆಯಲ್ಲಿ. ಲಕ್ಷ್ಮಿ ಅಂದರೆ ಅವ್ರ ಮಗಳು ಮನೆ. ನಾಟಿ ಕೋಳಿ ಕೈಯ ಎಲ್ಲ ತಿನ್ನಿ ಸ್ವಾಮಿ ಅಂತ. ಆಗ ಪಾರ್ವತ ಅಕ್ಕ ಬಂದು, ಹೈ ಬಂದು ತಿನ್ಬಾರ ಅಂತ ಹೋಗಿ ಚಕ್ಕಂತ ಹೋಗಿ ತಿನ್ನಕ್ಕೋದೆ. ಅಲ್ಲಕ್ಕಯ್ಯ, ನಾನು ಭಯ್ಯ ಅಂತ ನ್ಯಾಯವಾಗಿ ಹೇಳಿದ್ರೆ ಕೇಳಿಲ್ಲ, ಪಾರ್ವತಿಗೆ ಅದ್ರಿಸ್ ತಕ್ಷಣ ಓಡೋಗಿ ತಿಂತಿದೆಯಲ್ಲ. ಇಲ್ಲ ಸ್ವಾಮಿ, ನನ್ನ ಅಕ್ಕ ಬೇಜಾರು ಮಾಡ್ಕ ಅಂದರೆ ನಾನು ಬೇಜಾರು ಮಾಡ್ಕೊಳ್ಳಲ್ವ. ಇಲ್ಲ, ನಿಮ್ಗೆ ಬೇಜಾರ ನಾನು ಕಂಡ್ರೆ ನಿಮ್ಗೆ ಬೇಜಾರನೇ ಆಗಲ್ಲ ಬಿಡಿ ಅಂತ. ಆಹಾ ಹಾ ಹಾ, ಏನವ್ವ ಕಾಪಿ ಕೊಡು. ಆಗ ಕೃಷ್ಣಂಗೆ ಒಂಚೂರು ನಂಗೊಂಚೂರು ಕಾಪಿ ಕೊಡು ಅಂತ ಇಬ್ಬರು ಕಾಪಿ ಕುಡಿತಾ ಮಾತಾಡ್ತಾ ಇರೋ. ಅಂದರೆ ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದ ಮಾಮ ಅಂತ ಹಾಡ್ಬತ್ತು ನೋಡಿ, ಅದು ನೆನೆಸ್ಕೊಳ್ತೀನಿ. ನಮ್ಮ ಅವರ ಬಾಂಧವ್ಯ ಹೇಗಿತ್ತು, ಹೇಗಾಯಿತು, ಹೇಗೆ ಉಳಿಸ್ಕೊಂಡಿದ್ದು, ಹೇಗೆ ಬೆಳೆಸ್ಕೊಂಡು ಹೋದು. ಇವತ್ತಿಗೂ ನನಗೆ ಏ ಅಣ್ಣರ ಕಡೆಯವ್ರು ಬಂದವ್ರೆ, ಅಣ್ಣರ ಕಡೆಯವ್ರು ಬಂದವ್ರೆ ಅಂತ. ನಾನು ಅಣ್ಣರ ಕಡೆನೂ ಹೌದು, ಅಕ್ಕ ಕಡೆನೂ ಹೌದು. ಆದರೆ ನಿಮ್ಮ ನಿಮ್ಮ ಜೊತೆ ಇದ್ದಾಗ ನಿಮ್ಮ ಕಡೆನೂ ಹೌದು, ಇಷ್ಟೇ ಹೇಳ್ಕೊಂಡಿದ್ದೆ. ಅಲ್ಲಲ್ಲ, ಇಬ್ಬರು ನಾಣ್ಯದ ಎರಡು ಮುಖಗಳು.
ನಾಣ್ಯದ ಎರಡು ಮುಖಗಳು ಅಂದರೆ ಗೊತ್ತಾಯ್ತಲ್ವಾ? ಈ ಕಡೆ ರಾಜ, ಆ ಕಡೆ ರಾಣಿ. ರಾಜ ನಮ್ಮಣ್ಣ, ರಾಣಿ ನಮ್ಮಕ್ಕ. ನನಗೆ ಮೂರು ಜನನೂ, ಆ ತ್ರಿಮೂರ್ತಿಗಳು ಮೂರು ಜನನೂ ಇಷ್ಟ ಬಿಡಿ. ಯಾಕೆ ಅಂದರೆ ಈಗ ಪುನೀತು ನನ್ನ ಹೊಗಳ್ತಾನೆ ಜಾಸ್ತಿ, ಶಿವರಾಜ್ ಕುಮಾರ್ ಕೊಂಡಾಡ್ತಾರೆ, ರಾಘಣ್ಣ ಬಂದು ಅಪ್ಪಾಜಿ ಅಂತ ಬಾಯಿ ತುಂಬ ಬಂದು ತಂಪ್ ತಪ್ಕೋತಾರೆ. ಹಾಗೆ ಈ ತ್ರಿಮೂರ್ತಿಗಳು, ಈ ತ್ರಿಮೂರ್ತಿ ಅಂತ ಒಂದು ಸಿನಿಮಾ ಬಂತು ಗೊತ್ತಾ ನಮ್ಮ ಯಜಮಾನ್ರದ್ದು? ಏನು ಆ ಸಿನಿಮಾ ಬಂದಾಗ ನಾನು ಅಂದ್ಕೊಂಡೆ, ಮೂರು ಜನ ಮಕ್ಕಳು ಇದಕ್ಕೆ ತ್ರಿಮೂರ್ತಿ ಅಂತ ಇಟ್ಟರೆ ಹೇಗೆ ಏನು ಎತ್ತ ಅಂತ ಮನಸ್ಸಲ್ಲಿ ನಾನೇ ಗೊಣಿ ಕಟ್ತಾ ಇದ್ದೆ. ಇರ್ಬೋದೇನೋ ಅದು, ಏನು ಎಲ್ಲಿ ಒಬ್ಬೊಬ್ಬರಲ್ಲೂ ಒಂದೊಂದು ಇದೆ. ಯುಗಗಳು ಜಾರಿ ಉರುಳಿದ ಮೇಲೆ ನೀನೆ ನಾನು ನಾನೇ ನೀನು ಆದ ಮೇಲೆ ಏರೆ ಏನಿದೆ, ಎಲ್ಲೆಲ್ಲಿ ನೋಡಲಿ ನಮ್ಮ ಯಜಮಾನ್ರನ್ನೇ ಕಾಣುವೆ, ಕಣ್ಣಲ್ಲಿ ಅವರು ತುಂಬಿರಲು ಮನದಲ್ಲಿ ಮನ ಮಾಡಿ ಹಾಡುವೆ. ಇಲ್ಲ ಇಲ್ಲ, ನಾನು ನಮ್ಮ ಯಜಮಾನ್ರದ್ದು ಅಷ್ಟೇ. ಇಲ್ಲದೆ ಸಿಕ್ಕಲಿಲ್ಲ ಅಂದರೆ ಅವ್ರದ್ದೆಲ್ಲ ಕಟ್ಕೊಂಡು ನನಗೇನಾಗಬೇಕು? ಅದಲ್ಲ, ಅದು ಯಾರಿಗೂ ಅಪ್ರೋಚ್ ಮಾಡಲ್ಲ, ಯಾರಿಗೂ ನಾನು ಛೇಡ್ಸಲ್ಲ, ಯಾರಿಗೂ ನಾನು ಬೈಯಲ್ಲ. ನನಗೆ ನಾನೇ ಆಗಲೇ ಹೇಳಿದ್ನಲ್ಲ, ಅದೃಷ್ಟ ಅದೃಷ್ಟ ಅಂತ. ಅದೃಷ್ಟ ಒಂದಿದ್ದಿದ್ರೆ ಏನೋ ಆಗ್ಬೋದಾಗಿತ್ತು, ಏನೋ ಆಗಲಿಲ್ಲ. ಅಯ್ಯೋ, ನಾವು ಅಂದ್ಕೊಂಡಿದ್ದ ಕತೆ ಸಾಕಷ್ಟು ಕತೆ ಇದು. ಒಂದು ಕಂದನ ಕೂಗು ಅಂತ ಮಾಡಿದ್ದೆ, ಇನ್ನೊಂದು ನಮ್ಮೂರಲ್ಲಿ ಒಂದು ನಾಟಕ ಅಂತ ಮಾಡಿದ್ದೆ, ಇನ್ನೊಂದು ಆತ್ಮಬಲ ಅಂತ ಮಾಡಿದ್ದೆ. ಆಗಲಿಲ್ಲ, ಬಿಟ್ಟಾಕ. ಸರ್, ನಾವು ನಮಗೆ ಗುರುಗುರುಸ್ವಾಮಿ ನಂಬಿಯಾರ್, ಹೌದು, ನಮಗೆ ಅಣ್ಣವ್ರು ಗುರುಸ್ವಾಮಿ ಆದರೆ ನಂಬಿಯಾರ್ ಸ್ವಾಮಿ ಗುರುಗುರುಸ್ವಾಮಿ. ಅವ್ರು ಇದ್ದ ಕಡೆ ಯಾವ ಒಂದು ಇದಾಗಲ್ಲ, ಅಡಚಣೆ. ಏನು ಒಳ್ಳೆ ಊಟ, ಒಳ್ಳೆ ತಿಂಡಿ, ಒಳ್ಳೆ ಜರ್ನಿ. ನಮ್ಮಲ್ಲಿ ಆಗ ಶಬರಿಮಲೆ ನಲವತ್ತೈದು ದಿನಗಳು ಮಾಲೆ ಆಗ್ತಿದ್ವಲ್ಲ, ಅದು ಭಾಳ ಖುಷಿಯಾಗಿತ್ತು. ಹೇಳ್ತಾರಲ್ಲ, ಈ ಸಮಯ ಆನಂದಮಯ ಅಂತ. ಅದು ಅಷ್ಟಾಗಿ ಮಾಡ್ತಾ ಇರಲಿಲ್ಲ. ಇದ್ದರೂ ಯಾವುದೋ ಒಂದು ಫಿನಿಶಿಂಗ್ ಸಿನಿಮಾ ಅಂತಂದರೆ ಹೋಗಿ ಮಾಡ್ತಾಯಿದ್ರು, ಮಾಡ್ತಿದ್ರು, ಮಾಡ್ತಿಲ್ಲ ಅಂತಲ್ಲ, ಮಾಡ್ತಿದ್ರು. ಅದು ಮುಗಿಸಿದ ಮೇಲೆ.
ಅಲ್ಲ, ಬಿಸಿ ಬ್ಯುಸಿಯಾಗಿದ್ದು ಕರೆಕ್ಟು, ಬಟ್ ಇದ್ರೂ ಅದಕ್ಕೆ ಒಂದು ಸ್ವಲ್ಪ ನ್ಯಾಯ ಒದಗಿಸ್ತಾಯಿದ್ರು. ಅಮಿತಾಬ್ ಬಚ್ಚನ್ ಅಂತ ಹೇಳಿದ್ರಿ, ಹೌದಾ? ಅವ್ರು ಬಂದು ರಾಜ್ಕುಮಾರ್ ಸ್ವಾಮಿಗೆ ನಮಸ್ಕಾರ ಮಾಡೋಕ್ಕೆ ಹೋದಾಗ ಅವರು, ಅಯ್ಯೋಯ್ಯೋ, ಅವರು ನೀವು ಒಳ್ಳೆ ಹೈಟು ಪರ್ಸ್ನಲ್, ನೀವು ಬಗ್ಗಿ ನಮಸ್ಕಾರ ಮಾಡೋದು ಇದಿಲ್ಲ. ಇಲ್ಲ ಇಲ್ಲ, ನಾನು ರಾಜ್ಕುಮಾರ್ಗೆ ಮಾಡ್ತಾಯಿಲ್ಲ, ರಾಜ್ಕುಮಾರ್ ಸ್ವಾಮಿಗೆ ಮಾಡ್ತಾಯಿದ್ದೀನಿ ಅಂತ ಅನ್ನೋರು. ಆಮೇಲೆ ಅಲ್ಲಿ ರವಿಚಂದ್ರ ಅಂತ ನಾವು ಶೂಟಿಂಗ್ಗೆ ಬಾಂಬೆಗೆ ಹೋದಾಗ ಆ ಬಾಂಬೆನಲ್ಲಿ ಎಷ್ಟು ಕಾರ್ಗಳು ನಿಂತಿರೋವು ಅಂದರೆ, ಅಣ್ಣವ್ರಿಗೆ ಒಂದಷ್ಟು ಕಾರು, ಪಾರ್ವತಕ್ಕವ್ರಿಗೆ ಒಂದಷ್ಟು ಕಾರು, ಇವ್ರು ಯಾವುದಾದ್ರೂ ಒಂದೇ ಕಾರು ಹತ್ತಕ್ಕೆ ಸಾಧ್ಯತೆ. ಅಮ್ಮ ಇದರ್ಶನ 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 ಅಂತ ನಾಲ್ಕು ಜನ ಅವರು ಯಾವುದೋ ಒಂದು ಕಾರ್ ನೋಡಿ ಹತ್ತರು. ಆಗ ಎಲ್ಲರೂ ಇವ್ರನ್ನ ಕೊಂಡಾಡೋರು. ಇವ್ರು ಇವರಲ್ಲಿ ಇರ್ತಕ್ಕಂಥ ಒಂದು ಶಾಂತಿ, ಆಮೇಲೆ ಯಾವುದೇ ಆರ್ಭಟ ಇಲ್ಲ, ಅನುಸರಿಸ್ಕೊಂಡು ಹೋಗೋದು. ಆ ಅನುಸರಿಸ್ಕೊಂಡು ಹೋಗೋದ್ರಿಂದ ಮುತ್ತುರಾಜು ರಾಜ್ಕುಮಾರ್ ಆದರು. ನಾನು ಬಡವರ ಬಂಧು ಆ ಸಿನಿಮಾದಲ್ಲಿ ಅವರು ನಿನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿವೆ, ಸಂಪತ್ತಪ್ಪಾಜಿಯವರಿಗೆ ಅದು ಹೇಳ್ತಾಯಿದ್ರು, ಅಂದರೆ ತಂದೆಗೆ ಅವ್ರು ಹೇಳ್ತಾಯಿದ್ರು. ಆಗ ಮಧ್ಯದಲ್ಲಿ ಒಂದು ಸೈಕಲ್ ಬೆಲ್ ಬೇಕು. ಆ ಬೆಲ್ ಇದ್ದಾಗ ಟ್ರಿನ್ ಟ್ರಿನ್ ತಿರುಗಿ ನೋಡ್ತಾರೆ. ಆ ಇದು ಹೇಳಿದಾಗ ಅವರು ಖುಷಿ ಪಟ್ಟಿದ್ರು, ಮಾಡೋಣ ಕಯ್ಯ ಅಂತ. ಅದೊಂದು ಸೀನು ಒನ್ ಮೋರ್ ಮಾಡೋಣ ಏನೋ ಕೃಷ್ಣ ಹೇಳ್ದೆ. ಆವಾಗ ವಿಜಯ ರೆಡ್ಡಿ ಅವ್ರು ಹೇಳ್ತಾರೆ, ಮೊದಲೇ ಹೇಳೋಕ್ಕೆ ನಿಂಗೇನಾಗಿತ್ತು, ಸರಿ ಸರಿ ಆಯಿತು ಬಿಡಿ. ಅವ್ರು ತೆಲುಗಲ್ಲಿ ಹೇಳೋರು, ನಾನು ಆಯಿತು ಅಲಗ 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 ಅಂತ. ಕೆಲವು ನೆನಪಿರುತ್ತೆ, ಕೆಲವು ನೆ ನೆನಪು ಮರ್ತು ಮರ್ತು ಮರ್ತೋಗಿರುತ್ತೆ. ಏನು ಎಪ್ಪತ್ತು ವಯಸ್ಸಾದಮೇಲೆ ಇನ್ನೂ ನೆನಪು ಅಂತ ಅಂದರೆ ಕಷ್ಟಕರವಾದ ವಿಷಯನೇ. ಆದರೆ ಏನಪ್ಪ ಅಂದರೆ ನಾವು ಜೀವನದಲ್ಲಿ ಇಲ್ಲಿವರೆಗೂ ನಿಮ್ಮ ಮುಂದೆ ಕೂತಿದ್ದೀವಿ, ಮಾತಾಡ್ತಿದ್ದೀವಲ್ಲ. ಈಗ ಇವ್ರು ಇವ್ರು ಹೇಳಿದ್ರು, ಇವರು ಇದೇ ಹಾಗೆ ಜಗ್ಗೇಶ್ದಾಗೆ ಇದಾಗೆ ಇದಾಗೆ ಅಂತ ಅಂದ್ಬಿಟ್ಟು ನಾವು ಪ್ರತಿ ಒಂದನ್ನು ಇದು ಮಾಡ್ತೀವಿ. ಅಂಬರೀಷ್ ಅವ್ರ ಹತ್ರನೂ ಹಾಗೆ ಇದ್ದು, ವಿಷ್ಣು ಸಾರ್ ಹತ್ರನೂ ಹಾಗೆ ಇದ್ದು, ಅಣ್ಣವ್ರ ಹತ್ರನೂ ಹಾಗೆ ಇದ್ದು, ಉಪೇಂದ್ರನ ಹತ್ರ, ಶಿವರಾಜ್ ಕುಮಾರ್, ಪುನೀತು ಎಲ್ಲರ ಜೊತೆನೂ ಹಾಗೇ ಇದ್ದು.
ಅದಕ್ಕೆ ಹೇಳ್ತೀನಿ, ಇನ್ನೇನು ಆನಂದ ಬೇಕಾಗಿದೆ ಅಂತಿರ್ತೀನಿ. ಆಗ ಅವರು ಶಂಕರ್ನಾಗ್ ಅವರು ಭಾಳ ಸರಳವಾದ ವ್ಯಕ್ತಿ. ನನಗೆ ಹೇಳೋರು, ಕೃಷ್ಣ ಶೂಟಿಂಗ್ ಇಲ್ಲ ಅಂದರೆ ಏನು ಮಾಡ್ತೀರಾ? ಆಗ ನಾನು ಮೈಸೂರಲ್ಲಿದ್ದೆ. ಪ್ಯಾಲೇಸ್ ಹತ್ರ ಒಂದು ಹೋಟ್ಲು ಇದು ಮಾಡ್ಕೋಬೋದಲ್ಲ ಸಂಜೆ ಆದ, ಏನು ಅದ್ರಲ್ಲಿ ತಪ್ಪೇನೂ ಇಲ್ಲ. ಏನು ಒಂದು ಇದು ಏನೋ ಒಂದು ಟೈಮ್ ಪಾಸ್ ಆಗೋದು, ದುಡ್ಡು ಬರೋದು, ಯೋಚನೆ ಇರ್ತಿರ್ಲಿಲ್ಲ. ಕೂತ್ಕೊಬಿಟ್ರೆ ಯೋಚನೆ, ಅದಕ್ಕೆ ಅವಕಾಶ ಕೊಡಬಾರ್ದು ನೀವು, ಹೀಗೆ ಮಾಡ್ತಾ ಇರಬೇಕು. ಅಲ್ಲ ಬಿಡಿ, ನೀವು ದೊಡ್ಡ ಕಡೆ ಬೆಳೆದವರು, ಅದು ಬೇಡ ಅಂತ. ಇಲ್ಲ ಸರ್, ದೊಡ್ಡ ಕಡೆ ಚಿಕ್ಕ ಕಡೆ ಏನು ಎಲ್ಲ ಒಂದೇ ಕಡೆ ಸರ್. ಇದು ನಮ್ಮ ಸಿನಿಮಾ ಜಗತ್ತು ಒಂದೇ. ನಾನು ಏನು ಇದು ಮಾಡ್ದನಲ್ಲ, ಎಲ್ಲಿ ಏನು ಏನು ಅನ್ಕೊಳಕ್ಕೇನು, ಕದ್ರೆ ಕಳ್ಳ ಅಂತಾರೆ, ತಲೆ ಹಿಡಿದ್ರೆ ತಲೆ ಹಿಡ್ಕ ಅಂತಾರೆ, ಎರಡೂ ಮಾಡಲ್ವಲ್ಲ. ಒಳ್ಳೆ ಕೆಲಸ ಮಾಡೋದ್ರಿಂದ ಇದು ಮಾಡಿದ್ರೆ ತಪ್ಪೇನೂ ಇಲ್ಲ ಅಂತ ಹೇಳಿದ ಮಾತು ನನಗೆ ಇವತ್ತಿಗೂ ನೆನಪಿದೆ. ಯಾಕೆಂದರೆ ಅವರು ಅಷ್ಟೆಲ್ಲ ಐಡಿಯಾ ಮಾಡಿದ್ದಾರೆ ಅಂತ ಅಂದರೆ ಏನು ದೊಡ್ಡ ವ್ಯಕ್ತಿನೇ ಸರ್ ಅವರು. ಸಾಮಾನ್ಯ ನಮ್ಮ ಯಜಮಾನ್ರು ಅವ್ರು ಬರ್ತಿದ್ದಂಗೆ ಎದ್ದು ನಿಂತ್ಕೊಳ್ಳೋರು. ಶಂಕರ್ನಾಗ್ ಅಷ್ಟು ಮರ್ಯಾದೆ ಕೊಡೋರು. ಶಂಕರ್ನಾಗ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅಂಬರೀಷ್ ಬನ್ನಿ ಬನ್ನಿ, ಯಾವುದೋ ಒಂದು ಇದರಲ್ಲಿ ಒಂದು ಸಿಗರೇಟ್ ಸೇದ್ತಾಯಿದ್ರು. ಅಣ್ಣವ್ರು ಬಂದ ತಕ್ಷಣ ಸಿಗರೇಟ್ ತೆಗೆದು ಎಸ್ತರು. ಇದ್ಯಾಕೆ ಸಿಗರೇಟ್ ಎಸ್ಬಿಟ್ರಿ? ಅಯ್ಯೋ, ನಿಮ್ಮ ಮುಂದೆ ಸಿಗರೇಟ್ ಸೇದಿದ್ರೆ ಅಷ್ಟೇ, ಎಲ್ಲರೂ ಬಾಯಿಗೆ ಬಂದಂಗೆ ಬೈದಾಕ್ಬಿಡ್ತಾರೆ, ಸುಮ್ಮನಿರಿ ಅಂತ. ಇಲ್ಲ, ಅದು ವೇಸ್ಟ್ ಮಾಡಬೇಡಿ, ಸೇದ್ಬಿಡಿ, ಆಮೇಲೆ ಮಾಡೋಣ, ಐದು ನಿಮಿಷಕ್ಕಾದರೆ ಏನೂ ಆಗಲ್ಲ ಅಂತ ಹೇಳಿದ್ದು ಇವತ್ತಿಗೂ ನೆನಪಿದೆ. ನಾನು ವಿಷ್ಣು ಅವ್ರ ಜೊತೆ ಮಾಡಿದ್ದು ಯಾವುದೋ ಯಾವುದೋ ಒಂದು ಎರಡು ಮೂರು ಸಿನಿಮಾದಲ್ಲಿ ಒಂದು ನೆನಪಿರೋದು ಭೂತೇನ ಮಗ ಅಯ್ಯೋ ನನಗೆ ಪಕ್ಕಾ ಪಕ್ಕಡ. ನಾನು ಅವರಿಗೆ ಹೇಳ್ತಿದ್ದೆ, ಅವರು ಮಾರಿಯ ಗತಿಯೆಂದು ಮನ್ನಿಸು ತಪ್ಪೆಂದು ಮಕ್ಕಳು ನಾವು ಬಂದೆವು ಅಂತ ಹೇಳ್ತಿದ್ರು. ನನಗೆ ಸಾರ್ ಅದಲ್ಲ, ಮಾರಿಯ ಗತಿಯೆಂದು ಮನ್ನಿಸು ತಪ್ಪೆಂದು ಮಕ್ಕಳು ನಾವು ಬಂದೆವು, ಆಗ ಅವರು ಹೇಳ್ತಿದ್ರು, ಸರಿ ಏನೋ ಮಾಡಿದ್ರು ಇದಾಯಿತು, ಎಲ್ಲರ ಮುಂದೆನೂ ಹಂಗೆ ಹೇಳ್ದಲ್ಲ, ನಾನು ಸಪ್ರೇಟಾಗಿ ಕರೆದು ಹೇಳುತ್ತಾನೆ ಅಂತ ಅಂದರು. ಸರ್, ಸಿನಿಮಾ ನೋಡಿದಾಗ ನಿಮ್ಗೆ ಚಪ್ಪಾಳೆ ತಟ್ಟೋದು, ನನಗಲ್ಲ. ಆ ಚಪ್ಪಾಳೆ ತಟ್ಟಿದಾಗ ನಿಮ್ಗೆಷ್ಟು ಆನಂದ ಆಗುತ್ತೆ, ಆಗ ಹೊನ್ನವಳ್ಳಿ ಕೃಷ್ಣನ್ ನೆನೆಸ್ತೀರಾ ಅಂತ ಹೇಳಿದ್ದೆ. ಆಮೇಲೆ ಅದೇ ರೀತಿ ಆಯಿತು, ಇದು ಮಾಡ್ದೆ. ಆಗ ಆಪಲ್ನ ಬಂದು ಕಚ್ಚಿ ಅವ್ರು ತಿಂದು ನನಗೂ ಆಪಲ್ ಹಂಗೆ ಕೊಟ್ಟಿದ್ದು. ಅದು ಮರೆಯೋಕ್ಕಾಗದೇ ಇರತಕ್ಕಂಥ ಘಟನೆಗಳು. ಅವರು ಏಕ್ ಮಾರ್ ದೋ ತುಕಡ ಅಂತಾರೆ ಗೊತ್ತಾ, ಹಾಗೆ. ಏನಾ ಊಟ ಮಾಡ್ದಾ? ಆಯ್ತಣ್ಣ. ಎಣ್ಣೆ ಹೊಡಿತೀಯಾ? ಎಲ್ಲ ಬ್ಯಾಡಿ ಅಣ್ಣ. ಹಾಂ ಆಯಿತು. ಇನ್ನೇನು ಮಾಡ್ತೀಯಾ? ಕಾರ್ಡ್ಸ್ ಆಡ್ತೀಯಾ? ಎಲ್ಲ ಬೇಡ ಅಣ್ಣ, ನಮಗೆ ಎಲ್ಲ ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ ಅಂತ ಅಂದರೆ ಹೆಂಗೋ? ಇಲ್ಲ ಇಲ್ಲ, ಈಗ ಎಲ್ಲ ಅದೆಲ್ಲ ಮಾಡೋಕ್ಕಾಗಲ್ಲ, ಈಗ ಬೆಳೆಸ್ಕೊಬಿಟ್ರೆ ಆಮೇಲೆ ಅದೇ ಬೆಳ್ಕೊಂಡು ಹೋಗ್ಬಿಡುತ್ತೆ, ಅದಕ್ಕೆ ಭಯ ಆಗುತ್ತೆ. ಇರೋದ್ರೊಳಗೆ ಸಾಕು, ಊಟ ಮಾಡ್ಕೊಂಡು ತೃಪ್ತಿ ಪಟ್ಕೊತೀನಿ ಸಾಕು. ನಾವು ನಾವು ಬಡತನ ನಮ್ಮ ಇವತ್ತು ನೋಡಿ ಮನೆ ಮೇಲೆ ಮನೆ ಕಟ್ಟವ್ರೆ. ನಾ ನಮ್ಮೂರಿನಲ್ಲಿ ಸೀಮೆ ಹಂಚು ಅಂತಾರಲ್ಲ, ಸೀಮೆ ಹಂಚು, ಮಂಗಳೂರು ಹಂಚು. ಮಂಗಳೂರು ಹಂಚು ಒಂದು ಸ್ವಲ್ಪ ಸಾಹುಕಾರರು, ಸೀಮೆ ಹಂಚು ಬಡವರು. ಗುಡಿಸ್ಲು ಇದ್ದಿದ್ದು ಇದ್ದಿದ್ದು ಇದು. ಇವೆಲ್ಲ ನೋಡಿದಾಗ ನಾವು ಈ ಥರ ಜಾಗದಲ್ಲಿ ಇದ್ದೀವಲ್ಲ, ಹೀಗಿದ್ದೀವಲ್ಲ, ಹೇಗೆ? ಓ, ಅದೃಷ್ಟ ಅದೃಷ್ಟ. ಯಾವುದೇ ಸಮಯ ಸಂದರ್ಭದಲ್ಲೂ ಯಾರು ಏನು ಬೇಕಾದರೂ ಆಗ್ಬೋದು, ಯಾರನ್ನೂ ನೋಯಿಸಬಾರ್ದು ಅಷ್ಟೆ. ನೋಯಿಸೋಕ್ಕೆ ಹೋಗ್ಬಾರ್ದು. ನೋಯಿಸೋಕ್ಕೆ ಹೋದಾಗ ನಾವು ಒಂದು ಸ್ವಲ್ಪ ಕೊರಗಬೇಕಾಗತ್ತೆ. ಕೊರಗದಿರು ಮರುಗದಿರು ಎಂದೆಂದು ಹಾಯಾಗಿರು ಅಂತ ಅಂತ ಹೇಳಿದ್ರಲ್ಲ, ಅದು ಸತ್ಯವಾದ ಮಾತೆ. ನನ್ನ ಮಗ ಅವನು ಆರ್ಟಿಸ್ಟು, ಅವನು ಚಿಕ್ಕದ್ರಿಂದನೂ ಆರ್ಟಿಸ್ಟು. ಆಮೇಲೆ ಈಗ ಪಾಂಡವಪುರದ ಪ್ರಚಂಡರು ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ದ. ಇನ್ನೇನು ಬಿಡುಗಡೆ ಅಂತ ಇದೆ, ಸೆನ್ಸರಲ್ಲಿ ಆಗಿದೆ ಅಂತ. ಇಷ್ಟು ಗುಡ್ ಲಕ್ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಅಷ್ಟೆ. ಇಲ್ಲಿ ಈಗ ಸಾರಾ ಗೋವಿಂದು, ಗೋವಿಂದರಾಜ್ ಇಬ್ಬರು ನನ್ನ ಫ್ರೆಂಡೇ. ಸಾರಾ ಗೋವಿಂದು, ಎಸ್ ಎ ಗೋವಿಂದರಾಜ್ ಇಬ್ಬರು ನನ್ನ ಫ್ರೆಂಡೇ. ಇವರು ಆ ದಿನ ಸೈಕಲಲ್ಲಿ ಬರ್ತಾಯಿದ್ರು. ಹೋಟೆಲ್ ಹೈಲ್ಯಾಂಡ್ಸಲ್ಲಿ ಅಣ್ಣವರು ಇರೋರಲ್ಲ, ಒಳಗಡೆ ಬಿಡ್ತಿರ್ಲಿಲ್ಲ ವಾಚ್ಮೆನು. ವಾಚ್ಮೆನ್ಗೆ ಏಯ್ ಅವ್ರು ನಮ್ಮ ಕಡೆಯವರು ಬಿಡಿ ಅಂತಂದು ಒಳಗಡೆ ಬಿಟ್ಟಾಗ ಬರೋರು. ಓ, ನನ್ನ ಮಗನಿಗೆ ಇಷ್ಟು ಹೆಸರಿದೆ ನೋಡ್ದ, ನನ್ನ ಮಗ ವಾಚ್ಮ್ಯಾನ್ ನಮ್ಮನ್ನೇ ಬಿಡಲಿಲ್ಲ ಅಂತ. ಸಂದರ್ಭ ಇದು ಕೇಳೋದು ಸಂದರ್ಭ ಅದಷ್ಟೇ. ಪಾಪ ಇವತ್ತು ಸರ ಗೋವಿಂದು ದೊಡ್ಡ ವ್ಯಕ್ತಿ ಆಗಿದ್ದಾರೆ, ಎಸ್ ಎ ಗೋವಿಂದರಾಜು ದೊಡ್ಡ ವ್ಯಕ್ತಿ ಆಗಿದ್ದಾರೆ, ಏನು ಇಬ್ಬರು ಪ್ರೊಡ್ಯೂಸರು. ಅದರಲ್ಲಿ ನಮ್ಮ ಸಾರಾ ಗೋವಿಂದ ಯಾವುದೋ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದ, ಹೌದಾ? ಏನು ಇವೆಲ್ಲ ನೆನೆಸ್ಕೊಂಡಾಗ ಹೆಂಗೆ ಇವರೆಲ್ಲ ಜೊತೆ ನಾವು ಇದ್ದಿದ್ದು ಹೆಂಗೆ ಹೆಂಗೆ ಹೆಂಗಾದರು. ಅದಕ್ಕೆ ನಾನು ಕೆಲವು ಸಲ ಹೇಳೋದು ಅದೃಷ್ಟ ಅದೃಷ್ಟ ಅಂತ. ಯಾಕೆಂದರೆ ಸುಮ್ಮನೆ ಯಾವ ಸಮಯ ಸಂದರ್ಭದಲ್ಲಿ ಯಾರು ಏನು ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ಸಾಕ್ಷಿಗಳು ಇವು. ಸರ್, ನಮ್ಮ ಅಪ್ಪನಾಣೆ ಆಗಲೂ ನನಗೆ ಯಾರೂ ಮೋಸ ಮಾಡಿಲ್ಲ, ನಾನು ಯಾರಿಗೂ ಮೋಸ ಮಾಡಲ್ಲ, ನ್ಯಾಯವಾಗಿದ್ದೀನಿ, ಅದಕ್ಕೆ ನ್ಯಾಯವಾಗಿ ಇಲ್ಲಿ ಕೂತಿದ್ದೀನಿ.